Hassan ಜಿಲ್ಲೆಯ ಆಲೂರು ತಾಲೂಕಿನ ತಾಳೂರು ಗ್ರಾಮದಲ್ಲಿ ಕೋಳಿ ಜಗಳ ಮತ್ತು ಹಳೆಯ ಜಮೀನು ವೈಷಮ್ಯದ ಹಿನ್ನೆಲೆಯಲ್ಲಿ ಅತ್ತಿಗೆಯ ಕತ್ತು ಕುಯ್ದು ಕೊಲೆಗೆ ಯತ್ನಿಸಿದ ಆಘಾತಕಾರಿ ಘಟನೆ ನಡೆದಿದೆ. ಭೂಮಿಕಾ ಎಂಬುವರು ತಮ್ಮ ಮೈದುನ ಗಿರೀಶ್ ಅಲಿಯಾಸ್ ಸಂಜುವಿನಿಂದ ಹಲ್ಲೆಗೊಳಗಾಗಿದ್ದು, ಕುತ್ತಿಗೆಗೆ ಗಾಯಗಳಾಗಿವೆ. ಘಟನೆ ದಿನ ಗಿರೀಶ್ ತಾಯಿ ಭೂಮಿಕಾ ಮನೆಯ ಕೋಳಿಯನ್ನ ಕದ್ದು ಹೋಗಿದ್ದು, ಇದಕ್ಕೆ ಜಗಳಕ್ಕೆ ಕಾರಣವಾಗಿದೆ. ಜಗಳ ತೀವ್ರಗೊಳ್ಳುತ್ತಿದ್ದಂತೆ ಗಿರೀಶ್ ಚಾಕುವಿನಿಂದ ಭೂಮಿಕಾ ಮೇಲೆ ಹಲ್ಲೆ ನಡೆಸಿದ್ದಾನೆ. ಭೂಮಿಕಾ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಆತ ಕೈ ಮತ್ತು ಕುತ್ತಿಗೆಗೆ ಕುಯ್ದು ಪರಾರಿಯಾಗಿದ್ದಾನೆ. ಭೂಮಿಕಾ ಮತ್ತು ಅವರ ಪತಿ ನಾಗೇಶ್, ಗಿರೀಶ್ ಈ ಹಿಂದೆಯೂ ಜಮೀನು ವಿವಾದದಲ್ಲಿ ಬೆದರಿಕೆ ಹಾಕಿದಲ್ಲದೆ ಹೆಣ್ಣು ಮಕ್ಕಳೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದ ಎಂದು ಆರೋಪಿಸಿದ್ದಾರೆ. ಹಲ್ಲೆ ಮಾಡಿದ ಗಿರೀಶ್ಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದ್ದಾರೆ. ಪ್ರಕರಣವು ಆಲೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪರಾರಿಯಾದ ಆರೋಪಿ ಗಿರೀಶ್ನನ್ನ ಬಂಧಿಸಲು ಪೊಲೀಸರು ತೀವ್ರ ಶೋಧ ನಡೆಸುತ್ತಿದ್ದಾರೆ.
ನಾನು ಬರೀ ಇಲ್ಲಿ CC camera ಹಾಕ್ಸೋದು, ಅಲ್ಲಿ ಹೆಣ್ಮಕ್ಳು ನಾವು ಯಾರೋ ಆ ಕಡೆಗೆ ಹೋದರೆ ಅಲ್ಲಿಂದನೇ ಮೊಬೈಲಿಂದನೇ ಎಲ್ಲ ನೋಡೋದು. ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾವೆ. ನಾವು ಅವರು ಎಲ್ಲಿ ಹೊರ್ಗಡೆಗೆ ಬಂದ್ರೂ ಕೂಡ ಆ CC ಕ್ಯಾಮ್ರಾದಲ್ಲೇ ನೋಡಿ ಎಲ್ಲನೂ ಫೋಟೋ ಇದು ಮಾಡ್ಕೊಳೋದು ಎಲ್ಲನೂ. ಅವ್ನ ಬುದ್ಧಿ ಸರಿ ಇಲ್ಲ, ಆಗ್ಲಿಂದನೂ ಅಷ್ಟೇ. ಅವನು ಒಂಥರ ಹುಚ್ಚುಚ್ಚನ್ ಥರ ಆಡ್ತಾನೆ. ಹೆಣ್ಮಕ್ಳ ಬಗ್ಗೆ ಅಷ್ಟು ಇದಿಲ್ಲ. ಈಗಲೂ ನನಗೆ ಹಿಂಗೆ ಮಾಡಿ ಹೋದರೂ ಕೂಡ ಒಂದು ಹುಡುಗಿಯ ನಮ್ಮ ಹಾಲಿನ ಡೈರಿ ಕೆಲಸ ಮಾಡ್ತಾರೆ ಅವರು, ಅವ್ರು ಅಂಗನವಾಡಿ ಟೀಚರು. ಅವರು ಅವ್ರ ಮಗಳನ್ನ ಅವಳನ್ನು ಬಿಡಲ್ಲ, ಅವ್ರು ನಮ್ಮ ಸಪೋರ್ಟಿಗೆ ನಿಂತ್ಕೊಂಡಿದ್ದಕ್ಕೆ ಅವ್ರ ಮಗಳನ್ನು ಬಿಡಲ್ಲ, ನಾನು ರೇಪ್ ಮಾಡ್ತೀನಿ, ಅವ್ಳ ಮಗಳು ಆಸುದ ಸಿಗ್ತಾಳೆ ನನಗೆ, ಅವಳ ಮಗಳನ್ನು ರೇಪ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಇವಾಗ ಫೋನಲ್ಲಿ. ಅದು ರೆಕಾರ್ಡ್ ಐತೆ ನಮ್ಮ ಹತ್ರ.
ಈಗ ಕಂಪ್ಲೇಂಟ್ ಆಗಿದೆ ಈಗ?
ಕಂಪ್ಲೇಂಟ್ ಆಗಿತ್ತು ಅವತ್ತೇ, ಕಂಪ್ಲೇಂಟ್ ಬಂದಿದ್ದ ದಿವಸನೇ ಕಂಪ್ಲೇಂಟ್ ಮಾಡಿದ್ದಾರೆ.
ಸಿಕ್ಕಿದಾರ ಅವರು?
ಸಿಕ್ಕಿಲ್ಲ, ಅವ್ನು ಎಲ್ಲಿ ಇದ್ದಾನೆ ಅಂತಲೂ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾನೆ ಅಷ್ಟೇ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ.
ಈಗ ಏನಾಗ್ಬೇಕು ಮುಂದೆ ನಿಮಗೆ?
ಅವ್ನು ನಮಗೆ ಮೈದ್ನಾಗಬೇಕು.
ಮುಂದೆ ಕಟ್ ಮಾಡಿ.
ಮುಂದೆ ಅವನಿಗೆ ಸರಿಯಾದ ಶಿಕ್ಷೆನೇ ಆಗಬೇಕು. ಅವ್ನು ಇನ್ನು ಯಾವ ಹೊರ್ಗಡೆಗೆ ಬರಬಾರ್ದು. ಇವತ್ತು ಹಿಂಗಂದಾನೆ, ನಾಳೆ ಇನ್ನೊಂದು ಹೆಣ್ಮಕ್ಳ ಬಗ್ಗೆ, ನನ್ನ ಮಕ್ಕಳು ಕೂಡ ಸಣ್ಣ ಸಣ್ಣವು, ಅವಕ್ಕೂ ಏನಾರು ನೀನು ಈಗ ಮತ್ತೆ ಅದನ್ನೇ ನೆನ್ನೆ ರಾತ್ರಿ ಹೇಳ್ತಿದ್ದ, ಇನ್ನು ಬಿಡಲ್ಲ, ಮತ್ತವಳನ್ನ ಬಂದ್ರೂ ಮತ್ತವಳನ್ನ ಸಾಯಿಸ್ತೀನಿ, ಅವ್ರ ಮಕ್ಕಳನ್ನು ಬಿಡಲ್ಲ ಅಂತ ಕೊಲೆ ಬೆದರಿಕೆ ಮಾಡ್ತಿದ್ದಾನೆ ಅವನು.
ನಾಳೆ ದಿವಸ ಇನ್ನೊಂದು ಥರ ಮಾಡ್ತಾನೆ. ನನ್ನ ಮಕ್ಕಳು ತಪ್ಲಿ ಮಕ್ಳಾಗ್ತಾವಲ್ಲ. ಕೊಲೆ ಬೆದರಿಕೆ ಆಗ್ತಾವನೆ.
ಇನ್ನು ನನ್ನ ಮಕ್ಕಳನ್ನು ಬಿಡಲ್ಲ ಅನ್ನೋದು ಏನು ಗ್ಯಾರಂಟಿ? ನಮ್ಮನೆ ಹೆಣ್ಮಕ್ಳನ್ನು ಬಿಡಲ್ಲ.
ಬೇಡ.
ನನ್ನ ಹೆಸರು ಭೂಮಿಕಾ ಅಂತ, ನಮ್ಮದು ತಾಳೂರು. ಈಗೊಂದು 2-3 ತಿಂಗಳಿಂದ ಜಮೀನು ವಿಚಾರಕ್ಕೆ ಅವ್ರ ಮನೆಯವರು ನಮ್ಮ ಮನೆಯವರು ಸ್ವಲ್ಪ ಜಗಳಾಗಿ ನಮ್ಮ ಮಾವನ ಕೈ ಮುರಿದಿದ್ರು. ಆಗ್ಲಿಂದನೂ ಸ್ವಲ್ಪ ನಾನು ಚುಚ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಮ್ಮನೆ ಕಡೆಗೆ ಬಂದರೆ ಸಾಯಿಸ್ತೀನಿ, ನಾನು ನಮ್ಮ ಅಮ್ಮ ತಂಟೆಗೆ ಬಂದರೆ ಹಂಗೆ ಮಾಡ್ತೀನಿ ಅಂತ ಹೆದ್ರಿಸ್ತಾನೆ ಇದ್ದ.
ನೆನ್ನೆ ಅವ್ರ ಮಗನೂ ಅವ್ರ ಅಪ್ಪನೂ ಇಬ್ಬರೂ.
ಯಾರು ಎದುರಿಸಿದವ್ರು? ಯಾರು? ಏನು ಹೆಸರು ಅವ್ರದ್ದು?
ಗಿರೀಶ ಸಂಜು ಅಂತ.
ಹಾಂ,
ಆಧಾರ ಕಾರ್ಡಲ್ಲೆಲ್ಲ ಅವನ ಹೆಸರು ಸಂಜು ಅಂತ. ಮನೆ ಹತ್ರ ಎಲ್ಲ ಕರೆಯೋದು ಗಿರೀಶ್ ಅಂತ ಅವನ ಹೆಸರು.
ಏನಾಗ್ಬೇಕು ಅವ್ರು ನಿಮ್ಗೆ ಆರೋಪ?
ಅವ್ರು ನನಗೆ ಮೈದ್ನ ಆಗಬೇಕು, ಎರಡನೇ ಮಾವನ ಮಗ ಮೈದ್ನ ಆಗಬೇಕು.
ಆಯ್ತು. ಘಟನೆ ಏನಾಯಿತು ಅಂತ ಹೇಳಿ.
5ನೇ ತಾರೀಕು ಬೆಳಗ್ಗೆ ಒಂದು 9:30 ಅಷ್ಟೊತ್ತಿಗೆ ಅವರಮ್ಮ ನಮ್ಮನೆ ಕೋಳಿ ಹಿಡ್ಕೊಂಡೋಗಿ ಒಳಗಡೆಗೆ ಚೀಲ ಕಟ್ಟಿ ಮಂಕ್ರಿಗೆ ಕೌಚ್ ಹಾಕೊಂಡಿದ್ರು. ನಾನು ಅದನ್ನು ಬೀಗ ಹಾಕ್ಯಂಡು ಹೊರ್ಗಡೆ ಬಂದು ನಿಂತಿದ್ರು. ಬನ್ನಿ ಅಲ್ಲಿ ಬಾಗಿಲು ತೆಗೀರಿ ನೋಡ್ತೀನಿ ಅಂತಂದೆ. ಆಗ ಅದು ಕೋಳಿ ಅಲ್ಲೇ ಇತ್ತು. ನಾನು ಹಿಡ್ಕೊಂಡು ಬೈಕೊಂಡು ಬಂದೆ ಹೊರ್ಗಡೆಗೆ. ಆಮೇಲೆ ಮನೆ ತಗ ಬಂದೆ ನಾನು ಸುಮ್ಮನೆ ನನ್ನ ಪಾಡಿಗೆ ನಾವು ಇದ್ದು. ಆಮೇಲೆ 2:30 ಮೇಲೆ ಅವ್ರ ಅಮ್ಮ ಫೋನ್ ಮಾಡಿ ಏನು ಹೇಳಿರೋ ಗೊತ್ತಿಲ್ಲ, ಬಂದ್ಬಿಟ್ಟು ನಮ್ಮ ಮಾವರ ಕೈಲಿ ಜಗಳಾಟಕ್ಕೆ ಬಂದಿದ್ದ. ನಾವು ಅದಕ್ಕೆ ನಿಮ್ಮ ಅಮ್ಮಗೆ ಸರಿಯಾಗಿ ಹೇಳ್ಕೊ ಹೋಗು ಅಂತ ಹೇಳಿದ್ದು. ಆಮೇಲೆ ನಮ್ಮ ಅಮ್ಮನ ಮೊದಲು ಮಾತಾಡಬೇಡ, ಹಂಗೆ ಹಿಂಗೆ ನೀನು ಚುಚ್ಚುತ್ತೀನಿ, ನಿನಗೆ 2 ಸತಿ ವಾರ್ನಿಂಗ್ ಕೊಟ್ಟೀನಿ, ಆದರೂ ನಮ್ಮ ಮನೆ ತಂಟೆಗೆ ಬರ್ತೀಯ ಅಂತ ಹೇಳಿ ನಮ್ಮ ಮನೆ ಕೋಳಿ ಎಲ್ಲನೂ ಸಾಯಿಸಿರ ಅಂತವ ಇದು ಮಾಡ್ಕೊಬಿಟ್ಟು ಬಂದು ನೀನು ಬಿಡಲ್ಲ ಇವತ್ತು ಅಂತವ ಈ ಥರ ಹಿಂದ್ಗಡೆಯಿಂದ ಬಂದು ಈ ಥರ ಕುಯ್ಯೋಕೆ ಬಂದ. ನಾನು ಅಲ್ಲಿ ತಪ್ಪಿಸ್ಕೊಂಡು ಬರೋತ್ತಿಗೆ ಹಿಂಗೆ ಕಿವಿ ಹತ್ರದಿಂದ ಬಂದು ಈ ಕಡೆಯಿಂದವ ಕ್ರಾಚಾಯಿತು.
ವಿಚಾರಕ್ಕಾಗಿ ಜಗಳ ತಗೊಂಡು ಅವ್ರ ಹಿಂದೆ ಅವ್ರ ತಂದೆನೂ ತುಂಬ ಜಗಳ ಮಾಡೋರು. ನಮ್ಮ ಅಪ್ಪನ ಈಗ ಒಂದು 5-6 ತಿಂಗಳ ಹಿಂದೆ ಜಗಳ ಗಳಮಂಟಿ ಮಾಡಿ ಕೈ ಕಾಲೆಲ್ಲ ಕೈಲೆಲ್ಲ ಕೈ ಮುರಿದಿದ್ರು ಅವ್ರ ತಂದೆ ಎಲ್ಲವ. ಆ ಜಗಳಕ್ಕೂ ನಾವು ನಮ್ಮ ಚಿಕ್ಕಪ್ಪಲು ಅಂತ ಎಲ್ಲದಕ್ಕೂ ಸೌಚ್ಗೆ ಸುಮ್ಮನಾಗಿದ್ವಿ. ಅವು ನಾವೇ ಆಮೇಲೆ ಕೊನೆಗೆ ಕಂಪ್ಲೇಂಟ್ ಕೊಡೋಕೆ ಹೋಯ್ತಾನೆ ಯಾರು ಹೇಳಿ ಇದು ನಮ್ಮ ಅಮ್ಮದಿರೋದು ಹೇಳಿ ಇದು ಮಾಡೋ ಹೊತ್ತಿಗೆ ಬುಡತ್ಲಾಗಿ ಏನೋ ಅಣ್ತಮ್ಮದಿರ ವಿಚಾರ ಜಗಳ ಆಡಿರೋದು, ಜಮೀನು ವಿಚಾರಕ್ಕೆಲ್ಲ ಜಗಳ ಏನೇನೋ ಇನ್ನು ಇವನಲ್ಲಿ ಏನು ದ್ವೇಷ ಇಟ್ಕೊಂಡು ಗೊತ್ತಿಲ್ಲ. ಅದೆಲ್ಲನೂ ಏನು ಎಣ್ಣೆ ತಂದ್ಬಿಟ್ಟು ನನ್ನ ಹೆಂಡತಿ ಮೇಲೆ ಆ ಥರ ಇದು ಇದು ಮಾಡಿದ್ನಲ್ಲ ಸರ್. ಅದು ಯಾವ ಇದಕ್ಕೆ ಅದಕ್ಕೆ ಏನು ನ್ಯಾಯ, ಏನು ಪರಿಹಾರ, ಏನು ಕೊಡು, ಏನೇ ಮಾಡ್ತಾರೆ?
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಆಗಿದೆ, ವಯಸ್ಸಿನಲ್ಲೂ ಇದು ಮಾಡ್ತಾವ್ರ ಒಟ್ಟಿಗೆ ಏನಾಗುತ್ತೋ ಗೊತ್ತಿಲ್ಲ, ಒಟ್ಟಿಗೆ ನೋಡಬೇಕು.
ಒಟ್ನಲ್ಲಿ ಶಿಕ್ಷೆ ಆಗಬೇಕು.
ಶಿಕ್ಷೆ ಆಗ್ಬೇಕು ಸರ್ ಅವರಿಗೆ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಒಟ್ಟಿಗೆ ಕಠಿಣವಾಗಿ ಶಿಕ್ಷೆ ಆಗ್ಬೇಕು ಸರ್ ಮಾತ್ರ.
ಈ ರೀತಿ ಮಾಡಿದ್ದಾರೆ ಅಂತ.
ಸರ್, ನಾಗೇಶ್ ಅಂತ ನನ್ನ ಹೆಸರು, ತಾಳೂರು ನಮ್ಮದು. ನಾನು ನಿನ್ನೆ ಕೆಲ್ಸಕ್ಕೆ ಹೋಗಿದ್ದು, ಟೈಲ್ಸ್ ಕೆಲಸ ಮಾಡ್ತಿದ್ದು, ಕೆಲ್ಸಕ್ಕೆ ಹೋಗಿದ್ದೆ hassan ಹತ್ರ. ಆಮೇಲೆ ಬೆಳಗ್ಗೆ ಮನೆ ಹತ್ರ ಒಂದು ಇನ್ಸಿಡೆಂಟ್ ಇದು ಜಗಳ ನಡೆದಿತ್ತು ಒಟ್ಟಿಗೆ. ನಮ್ಮ ಚಿಕ್ಕಮ್ಮನೆ ಬೇರೆಯವರೆಲ್ಲ, ಚಿಕ್ಕಮ್ಮನೆ ಒಂದು ನಮ್ಮನೆ ಒಂದು ಕೋಳಿ ದಬ್ಬಾಕಿ ಇದು ಮಾಡಿದ್ರು. ಆಗ ನಮ್ಮನೆಯವ್ರು ಹೋಗ್ಬಿಟ್ಟು ಏನೋ ಬೈಕಂದು ಕೋಳಿ ಆಚೆಗೆ ತಗೊಂಡ್ಬಂದಿದ್ರು, ಕೆಳಗಡೆ ತಗೊಂಡು ಬಂದಿದ್ರು. ಆಗ ತಗೊಂಬಂದಿದ್ದಾಗ ಇನ್ನೇನು ಮತ್ತೆ ಅಲ್ಲಲ್ಲಿ ಜಗಳ ಮುಗ್ದೋಯ್ತು ಒಟ್ಟಿಗೆ. 10 ಗಂಟೆ ಬೈಕ್ ಬಂದರು, ಅವ್ರು ಬಸ್ ಟೈಮಿಗೆ 9:30 ಬಸ್ ಇತ್ತು. ಬಸ್ಸಿಗೆ ಅವರು ಎಲ್ಲಿಗೆ ಹೋದ್ರೆ ಏನೋ ಗೊತ್ತಿಲ್ಲ, ಅವರು ಅವ್ರ ಮಗ ಮರಿಯೆಲ್ಲ ಒಟ್ಟಿಗೆ ಆಗ ಹುಷಾರೆಲ್ಲ ಹೋಯ್ತೀನಿ ಅಂತಿದ್ರು. ಹೋಗಿ ಬಂದಾದ್ಮೇಲೆ ಅದು ಮುಗ್ದೋಯ್ತು, ಅಲ್ಲಲ್ಲಿ ಮುಗ್ದೋಯ್ತು ಜಗಳ, ಏನೂ ಸಮಸ್ಯೆ ಇರಲಿಲ್ಲ. ಆಮೇಲೆ ಇವನು ಮಗಿದ್ದನು ಅವ್ರ ಅಮ್ಮ ಅಲ್ಲಿ ಮಗನಿಗೆ ಏನಂತ ಹೇಳ್ಕೊಟ್ರು ಗೊತ್ತಿಲ್ಲ ನಮಗೆ. ಅವರು ಏನು ಹೇಳಿದ್ರು ಗೊತ್ತಿಲ್ಲ. ಅವ್ನು 2:30 ಬಂದ್ಬಿಟ್ಟು ನಾವು ಮನೇಲಿ ಯಾರೂ ಇರಲಿಲ್ಲ ಮನೇಲಿ, ನಮ್ಮ ಅಪ್ಪ ಅವ್ರಿಗೂ ಹುಷಾರಿರಲಿಲ್ಲ, ಅವ್ರ ಪಾಪ ಇದು ಮಾಡ್ಕೊಂಡು ಹಂಗಿದ್ರು. ಆಮೇಲೆ ಬಂದು ಮನೇಲಿದ್ರು ಅವರು. ಮನೆ 2:30 ಬಂದು ಇವನು ಆ ಇದಕ್ಕೋಸ್ಕರ ಯಾವ ಕೋಳಿ ಹಂಗೆ ಹಿಂಗೆ ಅದು ಇದು ಅಂತ ಜಗಳ ತಗೊಂಡು ಸುಮ್ಮನೆ ಸುಮ್ಮನೆ ಜಗಳಕ್ಕೆ ಹೋಗಿ ನಮ್ಮ ತಾಯಿ ನಮ್ಮ ಮಿಸ್ಸಸ್ಸನ್ನು ನಮ್ಮ ಅಪ್ಪನ ಹಿಡ್ಕೊಂಡು ಹೊಡಿಬೇಕಾದ್ರೆ ಇವರು ಇದು ಮಾಡ್ಕೊಳಕ್ಕೆ ಹೋದಾಗ ಆಮೇಲೆ ಇವನು ನಿನ್ನ ಬಿಡಲ್ಲ ಮುಂಡೆ ಸಾಯಿಸ್ತೀನಿ, ಹಂಗೆ ಹಿಂಗೆ ನಿನ್ನ ಇದು ಮಾಡಾಕ್ತೀನಿ, ನೀನು ಜಾಸ್ತಿ ಮಾತಾಡ್ತೀನಿ ನನ್ನ ಕೈಲಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವಳಿಗೆ ಚಾಕು ತಗೊಂಡು ಕತ್ತಿಗಿತ್ತಿ ಎಳೆದಿದ್ದಾನೆ, ಕೈಗೆಲ್ಲ ಕೊಯ್ದಾನೆ ಮತ್ತೆ. ಆದರೆ ಅವಳು ಹೆಂಗೆ ಇದು ಮಾಡ್ಕೊಂಡು ಒಬ್ಬ ಗಂಡಸಾದ್ರು ಅವ್ರ ಹತ್ರ ಒಬ್ಬರ ಹತ್ರ ಇದು ಮಾಡೋದು ಕಷ್ಟ ಐತೆ. ಅವ್ನು ಚಾಕು ಹಿಡಿದು ಅವ್ನು ಅಷ್ಟು ಟಫ್ ಇದ್ದನ್ನ ಯಾವ ಥರ ಇದು ಮಾಡ್ಕೊಂಡು ಇದು ಮಾಡೋದು ಗೊತ್ತಿಲ್ಲ ಸರ್. ಅಷ್ಟನ್ನು ಮನೆ ಬಂದ್ಬಿಟ್ಟು ನನ್ನ ಮನೆ ಇವತ್ತು ನನ್ನ ಎರಡು ಮಕ್ಕಳು ಸಿಕ್ಕೋ ಎರಡು ಮಕ್ಳು ಇದ್ದಾವೆ, ನನ್ನ ಮನೆ ಸಂಸಾರ ಯಾರು ಸರ್ ಸಾಕೋದು? ಹಾಂ,
ಏನಾಗಬೇಕು ಅಂತೀರ?
ತಮ್ಮನೇ ಸರ್, ಅವನಿಗೆ ಏನಾದ್ರು ಕಠಿಣ ಶಿಕ್ಷೆ ಇರಬೇಕು ಅವನಿಗೆ ಇರೋ ವಿಚಾರದಲ್ಲಿ. ನಮಗೆ ಕಾನೂನು ಪ್ರಕಾರದಲ್ಲಿ ಅವರಿಗೆ ಕಠಿಣ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಮಕ್ಕಳಿಗೆ ಯಾರಾಗರು, ನಮಗೆ ಯಾರಾಗರು, ನಾವು ಏನು ಇದು ಮಾಡ್ಕೋಬೇಕಾಯ್ತು ಸರ್.